Dakshina Kannada Lok Sabha ಕ್ಷೇತ್ರದಲ್ಲಿ ಚುನಾವಣೆಗೆ ಅಖಾಡ ಸಜ್ಜಾಗಿದ್ದು, ಬಿಜೆಪಿ ಕಾರ್ಯಕರ್ತರಲ್ಲಿ ಬಿರುಸಿನ ಚಟುವಟಿಕೆಗಳು ನಡೀತಾ ಇದೆ. ಏಪ್ರಿಲ್ ಹದಿಮೂರರಂದು ಪ್ರಧಾನಿ ಮೋದಿ ಅವರು ಕರಾವಳಿಗೆ ಮಂಗಳೂರಿಗೆ ಬರ್ತಾ ಇರೋದ್ರಿಂದ ಕಾರ್ಯಕರ್ತರು ಮತ್ತು ಅಭಿಮಾನಿಗಳಲ್ಲಿ ಮತ್ತಷ್ಟು ರಣೋತ್ಸಾಹ ಹೆಚ್ಚಿದೆ. ಕೇಂದ್ರ ಮೈದಾನದ ಮೈದಾನದಲ್ಲಿ ಮೋದಿ ಅವರು ಬೃಹತ್ ಸಮಾವೇಶದಲ್ಲಿ ಲಕ್ಷಾಂತರ ಅಭಿಮಾನಿಗಳನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಪ್ರಚಾರ ಕಾರ್ಯಕ್ಕೆ ಪ್ರಧಾನಿ ಮೋದಿ ಏಪ್ರಿಲ್ ಹದಿಮೂರರಂದು ಕರಾವಳಿ ನಗರಿ ಮಂಗಳೂರಿಗೆ ಆಗಮಿಸಲಿದ್ದಾರೆ. ಪ್ರಧಾನಿ ಮಂಗಳೂರು ಭೇಟಿ ಹಿನ್ನೆಲೆಯಲ್ಲಿ ಸಿದ್ಧತೆಗಳು ಭರದಿಂದ ಸಾಗ್ತಾ ಇವೆ. ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಬಿಜೆಪಿ ಕಾರ್ಯಕರ್ತರ ಸಮಾವೇಶ ನಡೆಯುವ ಕೇಂದ್ರ ಮೈದಾನದಲ್ಲಿ ಸಮಾವೇಶಕ್ಕೆ ಬೇಕಾದ ಸಿದ್ಧತೆಗಳನ್ನ ಬಿಜೆಪಿ ಈಗಾಗಲೇ ನಡೆಸ್ತಾ ಇದೆ. ಸುಮಾರು ಲಕ್ಷಕ್ಕೂ ಅಧಿಕ ಮಂದಿ ಕಾರ್ಯಕರ್ತರು ಮೋದಿ ಭಾಷಣ ಕೇಳಲು ಆಗಮಿಸಲಿದ್ದಾರೆ. ಶನಿವಾರ ಮೋದಿ ಆಗಮನ ಹಿನ್ನೆಲೆಯಲ್ಲಿ ಭದ್ರತೆ ಉಸ್ತುವಾರಿ ವಹಿಸಿರುವ ವಿಶೇಷ ಭದ್ರತಾ ದಳದ ಅಧಿಕಾರಿಗಳ ತಂಡ ಪೂರ್ವಭಾವಿಯಾಗಿ ಹೊಸದಿಲ್ಲಿಯಿಂದ ಮಂಗಳೂರಿಗೆ ಆಗಮಿಸಲಿದ್ದು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹಾಗೂ ನಗರದ ಕೇಂದ್ರ ಮೈದಾನಕ್ಕೆ ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಲಿದ್ದಾರೆ. ಮೋದಿಯ ಆಗಮನವನ್ನ ಕಾಯ್ತಾ ಇರುವ ಬಿಜೆಪಿ ಕಾರ್ಯಕರ್ತರಲ್ಲಿ ಹೊಸ ಹುಮ್ಮಸ್ಸು ಮೂಡಿದೆ.
ಜಿಲ್ಲಾಧಿಕಾರಿಗಳ ನೇತೃತ್ವದೊಂದಿಗೆ ಆ ಅಧಿಕಾರಿಗಳು ಮತ್ತು ಪಿ ಎಂ ಆಫೀಸ್ನಿಂದ ಬಂದಂಥ ಅಧಿಕಾರಿಗಳು ಮತ್ತು ಎಲ್ಲರೂ ಈಗ ಪೊಲೀಸ್ ಇಲಾಖೆ ಮತ್ತು ಎಲ್ಲ ಇಲಾಖೆಯವರು ಡಿ ಸಿ ಕಚೇರಿಗೆ ಹೋಗಿ ಪುನರಪೆ ಸವಿರ್ಗವಾಗಿ ಅದರ ಚರ್ಚೆಯನ್ನು ಮಾಡ್ತಾರೆ. ಆ ಚರ್ಚೆಯನ್ನು ಮಾಡಿದ ನಂತರ ಅದಕ್ಕೆ ಎಲ್ಲ ರೂಪುರೇಖೆಯನ್ನು ಹಾಕಿಕೊಂಡು ಆ ಕೆಲಸ ಕಾರ್ಯಗಳು ಮಾಡಲಾಗುವುದು. ಹಾಗಾಗಿ ಬಂದ ಪಿ ಎಂ ಆಫೀಸ್ನಿಂದ ಬಂದ ಅಧಿಕಾರಿಗಳು ಅದೆಲ್ಲ ಮಾಹಿತಿಗಳನ್ನು ಈಗ ತಾನೇ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಯಾವ ರೀತಿಯಲ್ಲಿ ಮಂಗಳೂರಿಗೆ ಈ ಹಿಂದೆ ಪ್ರಧಾನಮಂತ್ರಿ ಬಂದಾಗ ಯಾವ ರೀತಿಯಲ್ಲಿ ತಯಾರು ಮಾಡಲಾಗಿತ್ತು, ಅದೇ ರೀತಿ ತಯಾರುಗಳು ಆಗಬೇಕು ಅಂತ ಹೇಳುವಂಥ ಮಾತನ್ನು ಅವರೆಲ್ಲ ಹೇಳಿದ್ದುಂಟು. ಅದನ್ನೆಲ್ಲ ಜಿಲ್ಲಾಡಳಿತ ಮತ್ತು ಸ್ಥಳೀಯ ಶಾಸಕನಾಗಿ ನಾನು ಮತ್ತು ಎಲ್ಲರೂ ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸಿಕೊಂಡು ಬಹಳ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವಂಥ ದೃಷ್ಟಿಯಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಮಾಡಲಾಗುತ್ತದೆ. ಮಂಗಳೂರಿನ ಜನತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿಕೊಂಡು ಮಂಗಳೂರಿಗೆ ನಮಗೆ ಭಾಗ್ಯ ಸಿಕ್ಕಿದಂಥ ಈ ಭಾಗ್ಯ, ಇದನ್ನು ಭಾಗ್ಯವನ್ನು ನಾವು ಬಹಳಷ್ಟು ರೀತಿಯಲ್ಲಿ ಸದುಪಯೋಗ ಮಾಡಿಕೊಂಡು ಈ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸಬೇಕು.
Sunita Gowda, Namma Kudla news twenty four into seven.